ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರಬಂಧ ಮಂಡನೆಯ ವಿಷಯ ವಸ್ತು ಕಲ್ಕಿ ಕವಿತೆ ಮತ್ತು ಮಾರ್ಕ್ಸ್ವಾದದ ತಾತ್ವಿಕ ನಿಲುವು ಅಂತಕ್ಕಂಥದ್ದು. ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇದುವರೆಗೆ 95 ವರ್ಷಗಳು ಕಳೆದ ಆನಂತರದಲ್ಲಿಯೂ ಕೂಡ ಇವತ್ತಿಗೂ ಚರ್ಚೆ ಆಗ್ತಾ ಇರುವ ಕವಿತೆಗಳಲ್ಲಿ ಕಲ್ಕಿ ಕೂಡ ಒಂದು. 1930ರಲ್ಲಿ ಬರವಣಿಗೆಯಾದಂತಹ ಕವಿತೆ. ಈ ಪಾಂಚಜನ್ಯ ಅವರ ಕವನ ಸಂಕಲನದಲ್ಲಿ ಬಂದಂತಹ ಕವಿತೆಗಳಲ್ಲಿ ಅವತ್ತು 1932ರಲ್ಲಿ ಕುವೆಂಪು ಅದನ್ನು ಓದ್ತಾರೆ ಮಡಿಕೇರಿಯ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ. ಆ ಸಂದರ್ಭದಲ್ಲಿ ವೇದಿಕೆಯನ್ನು ಅಲಂಕರಿಸಿದಂತಹ BM Shri ಹೇಳ್ತಾರಂತೆ, ಇಂತಹ ಕವಿತೆಗಳನ್ನು ವೇದಿಕೆ ಮೇಲೆ ಓದಬಾರ್ದು, ಇದರಲ್ಲಿ ಪೊಯೆಟಿಕ್ ಬ್ಲಡ್ ಇರಬೇಕು, ಪೊಲಿಟಿಕಲ್ ಬ್ಲಡ್ ಇದೆ ಎನ್ನುವ ರೀತಿಯಲ್ಲಿ ಹೇಳ್ತಾರಂತೆ. ಆ ನಂತರದಲ್ಲಿ ಕುವೆಂಪು ಇಂತಹವುಗಳನ್ನು ಬಂದಾಗ ಅವರು ಕದ್ದಿ ಮುಚ್ಚಿ ಓದಲಿಕ್ಕೆ ಹೋಗ್ತಾ ಇದ್ರಂತೆ, ಅವರ ಮೇಲೆ ಗೂಢಾಚಾರಿಕೆಯು ಕೂಡ ಇತ್ತು ಅಂತಕ್ಕಂಥದ್ದು. ಇಂತಹ ಒಂದು 90 ವರ್ಷಗಳ ನಂತರದಲ್ಲಿಯೂ ಇವತ್ತಿಗೂ ಚರ್ಚೆ ಆಗ್ತಾ ಇರುವಂತಹ, ಹಲವರು ವಿಮರ್ಶೆ ಮಾಡಿರುವಂತಹ ಕವಿತೆಗಳಲ್ಲಿ ಕಲ್ಕಿ ಕೂಡ ಒಂದು. ಹಾಗಾಗಿ ಒಂದು ಕವಿತೆಯನ್ನು, 3 ಪುಟ ಇರುವ ಕವಿತೆಯನ್ನು ಮಾರ್ಕ್ಸ್ವಾದದ ನೆಲೆಯಲ್ಲಿ ಹೇಗೆ ಅನ್ನೋದನ್ನು ನಾನು ಅಷ್ಟೇ ಅದನ್ನು ತುಲನಾತ್ಮಕವಾಗಿ ನೋಡಲಿಕ್ಕೆ ಹೋಗ್ತೀನಿ. ಕುವೆಂಪು ಅವರ ನಿಲುವು ಜೀವಪರವಾದ ನಿಲುವು. ಸತ್ತ ಕಲ್ಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆಯನ್ನೆಂದು ಪೂಜಿಸಬಾರ ಅನ್ನುವ ಒಂದು ನಿಲುವನ್ನು ಒಳಗೊಂಡಂಥವ್ರು. ಹಾಗಾಗಿ ನಾವೇನು ಶ್ರಮ ಸಂಸ್ಕೃತಿ ಅಂತ ಕರಿತೀವೋ ಆ ಶ್ರಮ ಸಂಸ್ಕೃತಿಯನ್ನು ಮುಖ್ಯವಾಗಿಟ್ಕೊಂಡು ಅವರ ಚರ್ಚೆಗಳಿರ್ತಾ ಇದ್ದೋ. ಹಾಗಾಗಿ ಇವತ್ತು ಡಿಸ್ಕೋರ್ಸ್ ಅಂತ ಹೇಳಿ ಇತ್ತೀಚೆಗೆ ಬಂದಿರುವಂಥದ್ದು ಸಂಕಥನ ಅಂತಕ್ಕಂಥದ್ದು. ಹಾಗಾಗಿ ಸಂಕಥನಾತ್ಮಕವಾಗಿ ನೀವೇನಾದರೂ ನೋಡ್ತೀವಿ ಅಥವಾ ಓದ್ತೀವಿ ಅಂತ ಹೇಳಿದ್ರೆ ಈ ಕವಿತೆ ಶತಶತಮಾನಗಳು ಕಳೆದ್ರೂ ಕೂಡ ಮತ್ತೆ ಮತ್ತೆ ಚರ್ಚೆಗೆ ಬರ್ತಾ ಹೋಗುತ್ತೆ ಅಂತಕ್ಕಂಥದ್ದು. ನನಗೆ ಈ ಕವಿತೆಯನ್ನು ಓದುವಾಗ ರನ್ನನ ದುರ್ಯೋಧನನ ಕೊನೆಯ ಚಿತ್ರಣ ನೆನಪಿಗೆ ಬರ್ತಾ ಹೋಗುತ್ತೆ. ಇಲ್ಲಿ ಹೆಣದ ಉಂಡೆಗಳು, ಸುಂದರಿಯರ ಆ ರುಂಡಗಳೆಲ್ಲವೂ ಕೂಡ ತೇಲಿ ಬರುವ ದೃಶ್ಯ. ಅಲ್ಲಿಯೂ ಕೂಡ ದುರ್ಯೋಧನನ ಸ್ಥಿತಿ ಹಾಗೆ ಆಗಿರುತ್ತೆ. ತನ್ನವರನ್ನೆಲ್ಲ ಕಳ್ಕೊಂಡಿರ್ತಾನೆ. ಆ ಹೆಣಗಳ ಮೇಲೆ ಅವನು ಕಾಲಿಟ್ಕೊಂಡು ಬರ್ತಾ ಇರುವಾಗ ಪಿಶಾಚಗಳೆಲ್ಲವೂ ಕೂಡ ಅವನನ್ನು ಹೀಗಳಿತಾ ಇರ್ತವೆ, ನಮ್ಮನ್ನೆಲ್ಲರೂ ಕೂಡ ಕೊಂದೆ ಎನ್ನುವ ರೀತಿಯಲ್ಲಿ. ಆ ಸ್ಥಿತಿ ಇಲ್ಲಿಯೂ ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ ಕಲ್ಕಿ ಕವಿತೆಯನ್ನು ಇಡುವಾಗ ಹೆಸರನ್ನು ಕುವೆಂಪು ಪುರಾಣದ ವಸ್ತುವನ್ನು ಅಥವಾ 10ನೇ ಅವತಾರವಾಗಿ ವಿಷ್ಣುವನ್ನು ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದು ಹೇಗೆ ಇಲ್ಲಿ ಮಾರ್ಕ್ಸ್ವಾದಕ್ಕೆ ಲಿಂಕ್ ಆಗುತ್ತೆ ಅಂತ ನೀವು ಅನ್ಕೋಬಹುದು. ಆದರೆ ಮಾರ್ಕ್ಸ್ವಾದ ಭೌತಿಕ ನೆಲೆಯಲ್ಲಿ ಇರುವಂಥದ್ದು. ಇದನ್ನು ನಾವು ಒಂದು ಐಡಿಯಾಲಜಿಯಾಗಿ ಬಳಸ್ಕೋಬೇಕಾಗ್ತದೆ. ಮಾರ್ಕ್ಸ್ ನಿಲುವಿರುವಂಥದ್ದು ನಿರ್ದಿಷ್ಟ ಸಮಾಜದ ಸ್ಥಾನ ಮತ್ತು ಅದರ ಸಂರಕ್ಷಣೆಯನ್ನು ಒಳಗೊಂಡಂಥದ್ದು ಅಥವಾ ಅದರ ಉದ್ದೇಶವನ್ನು ಇಟ್ಕೊಂಡಂಥದ್ದು. ಹಾಗಾಗಿ ಈ ಕವಿತೆಯ ಒಳಗೂ ಕೂಡ ಆ ಭೌತಿಕ ನಿಲುವು ಇರೋದ್ರಿಂದ ನಾನು ಅದನ್ನು ಕಂಪೇರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಸರ್ರಿಯಲ್ ಎನ್ನುವ ವಸ್ತು ಇಲ್ಲಿ ಇದೆ ಅಂತಕ್ಕಂಥದ್ದು, ಅತಿವಾಸ್ತವ ಅಂತ ಏನು ಕರೀತಾರೋ ಆ ನೆಲೆಯಲ್ಲೇ ಕಲ್ಕಿ ಸಾಕ್ತಾ ಹೋಗುತ್ತೆ. ಹಾಗಾಗಿ ನಾವು ಇಲ್ಲಿ ಕಲ್ಕಿ ಅಂತ ಹೇಳುವಾಗ ಬಡವನನ್ನು ಕುವೆಂಪು ಕಲ್ಕಿ ಅಂತ ಕರೀತಾ ಹೋಗ್ತಾರೆ.
ಹಾಗಿಟ್ಕೊಂಡು ಬರ್ತಾ ಇರುವಂತಹ ಆ ಬಡವ ಹೇಗೆ ಅವನು ವರ್ಗ ಸಂಘರ್ಷಕ್ಕೆ ಕಾರಣನಾಗ್ತಾನೆ ಅಂತ ಬಂದರೆ, ಶತಶತಮಾನಗಳಾದರೂ ಇನ್ನೂ ಕೂಡ ಅಳಿದಿಲ್ಲ. ಬಡತನ ಆಗಿರ್ಬೋದು, ಹಸಿವಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ನಮ್ಮಲ್ಲಿ ಎರಡು ಜ್ವಲಂತ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ಒಂದು ಹಸಿವು, ಮತ್ತೊಂದು ನಿರುದ್ಯೋಗ. ಇವೆರಡೂ ಕಟ್ಟೆ ಹೊಡೆದಾಗ ಮತ್ತೆ ಬರುವಂಥದ್ದೇ ವರ್ಗ ಸಂಘರ್ಷ. ಹಾಗಾಗಿ ಆ ವರ್ಗ ಸಂಘರ್ಷ ಮತ್ತು ಮಾರ್ಕ್ಸನ ಈ ಸಿದ್ಧಾಂತಗಳೆರಡೂ ಕೂಡ ಶತಮಾನ ಕಳೆದರೂ ನಿರಂತರವಾಗಿ ಹೋಗುವಂಥದ್ದು. ಹಾಗಾಗಿ ಮಾರ್ಕ್ಸ್ ಏನು ಒಂದು ಶತಮಾನಗಳ ಹಿಂದೆ ಹೇಳಿದ್ನೋ ಅಥವಾ ಬ್ರಿಟಿಷ್ನವರಿದ್ದಾಗ ಭಾರತೀಯ ರೈತರನ್ನು ಕುರಿತು ಹೇಳ್ತಾ ಹೋಗ್ತಾನೆ. ಭಾರತೀಯ ರೈತರ ಬೆನ್ನೆಲುಬುಗಳು ಬಯಲು ಪ್ರದೇಶದಲ್ಲಿ ತೊಳೆಯಲ್ಪಟ್ಟಿದ್ದಾವೆ ಅಂತ ಹೇಳ್ತಾನೆ. ಅಂದರೆ ಅಷ್ಟರ ಮಟ್ಟಿಗೆ ಬ್ರಿಟಿಷ್ನರು ನಮ್ಮ ರೈತರನ್ನು ಹಿಂಡಿದ್ರು ಅಂತಕ್ಕಂಥದ್ದು, ಆ ಸತ್ತ ರೈತನ ಸ್ಥಿತಿ ಹೇಗಿತ್ತು ಅನ್ನೋದು ಅಲ್ಲಿ ನಮಗೆ ಗೋಚರವಾಗುವಂತಹ ಸಂಗತಿ. ಹಾಗಾಗಿ ಅಂತಹ ಒಂದು ಸ್ಥಿತಿ ಇವತ್ತಿಗೂ ಕೂಡ ಇದೆ. ಅದನ್ನು ಕುವೆಂಪು ಕನಸಿನೋಪಾದಿನಲ್ಲಿ ಕವಿತೆಯನ್ನು ಪ್ರಾರಂಭಿಸ್ತಾ ಹೋಗ್ತಾರೆ. ಅವರು ಹಾಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕನಸಿನ ಒಳಗಡೆ ನಿದ್ರೆಯ ಲೋಕದಲ್ಲಿ, ನಿದ್ದೆಯ ಲೋಕದಲ್ಲಿ ಪಯಣಿಸ್ತಾ ಇರಬೇಕಾದ್ರೆ ಹಾಗೆ ಕನಸು ಹೊಡೆದು ಅವ್ರು ನೋಡ್ತಾ ಇರಬೇಕಾದ್ರೆ ಅಲ್ಲೆಲ್ಲವೂ ಕೂಡ ತೆರೆದುಕೊಳ್ತಾ ಹೋಗುತ್ತೆ. ಹಾಗೆ ತೆರೆದುಕೊಂಡಾಗ ಒಂದು ನಗರದಕ್ಕೆ ಬಂದು ನಿಲ್ತಾರೆ. ಒಂದು ಕಡೆ ಅಲ್ಲಿ ಶ್ರೀಮಂತರ ಮಹಲುಗಳು, ಮತ್ತೊಂದು ಕಡೆ ನಿರ್ಗತಿಕರ ಆ ಜೀವನದ ಸ್ಥಿತಿ, ಎರಡನ್ನೂ ನೋಡ್ತಾರೆ. ಒಂದು ಕಡೆ ಹಸಿವು, ಮತ್ತೊಂದು ಕಡೆ ಅನ್ನ ಹೆಚ್ಚಾಗಿದ್ದು ಎಸೆಯುವಂಥ ಸ್ಥಿತಿ. ಇವೆರಡನ್ನೂ ನೋಡಿದ ಕುವೆಂಪುಗೆ ವಾಸ್ತವದ ಅರಿವಾಗ್ತಾ ಹೋಗುತ್ತೆ. ಹಾಗಾಗಿ ಅವರು ಆ ಕಲ್ಕಿಯ ರೂಪವನ್ನು ತಾಳಿದಂತಹ ಆ ಬಡವ ಅಲ್ಲಿ ಅಶ್ವದವನ್ನೇರಿ, ಎಲುಬಿನ ಅಶ್ವವನ್ನೇರಿ ಬರ್ತಾ ಹೋಗ್ತಾನೆ. ಬಂದು ಎಲ್ಲರನ್ನ ಸಂಹರಿಸ್ತಾ ಬರ್ತಾನೆ. ಕೊನೆಗೆ ಎಲ್ಲರನ್ನ ಸಂಹರಿಸುವಾಗ ಅವನೊಳಗಡೆ ಬರುವಂಥದ್ದು ವರ್ಗ ಸಂಘರ್ಷದ ನಿಲುವು. ಅಲ್ಲಿ ಏನಂತ ಹೇಳಿದ್ರೆ, ನೊಂದವನು ಹಸಿವಿಗಾಗಿ ಯಾರೆಲ್ಲ ಹಪಹಪಿಸಿದ್ನೋ ಅವನು ಹೋರಾಟಕ್ಕೆ ಧುಮುಕ್ತಾನೆ. ಹಾಗಾಗಿ ಆ ಎಲ್ಲರನ್ನ ಅಂತ್ಯಗೊಳಿಸ್ತಾನೆ ಅಂತ ಹೇಳುವಾಗ ಇನ್ನೆಲ್ಲಿಯ ನಿದ್ದೆ ಅನ್ನೋದು ಕೊನೆಯ ಸಾಲುಗಳಲ್ಲಿ ಬರುವ ಕವಿತೆಯ ಸಾಲು. ಅದನ್ನು ತೀನಂಶ್ರೀ ಅವರು ವಸ್ತು ಧ್ವನಿಗೆ ಬಳಸ್ತಾ ಹೋಗ್ತಾರೆ. ಅದನ್ನೇ ನಾನು ಮೊದಲೇ ಬಳಸ್ತೆ, ಸರ್ ರಿಯಲ್ ಎನ್ನುವ ಅರ್ಥದಲ್ಲಿ. ಅತಿ ವಾಸ್ತವದ ವಸ್ತು ಇವತ್ತಿಗೂ ಇರುವಂಥದ್ದು ಅಂತಹ ಒಂದು ಕವಿತೆ ಮಾರ್ಕ್ಸ್ವಾದದ ನೆಲೆಯಲ್ಲಿ ಇದೆ ಅಂತ ಹೇಳ್ತಾ ಇಷ್ಟು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.